ಸಿದ್ದರಾಮಯ್ಯನವರಿಗೆ ಇವತ್ತು ಕುರ್ಚಿಯನ್ನ ಕರ್ನಾಟಕದ ಮಟ್ಟಿಗೆ ಇಳಿಸುವ, ಅವರನ್ನ ಏಕದಮ್ ರಾಷ್ಟ್ರಮಟ್ಟದಲ್ಲಿ ಪ್ರತಿಷ್ಠಾಪಿಸುವ ಕಾರ್ಯಕ್ರಮದ ಮೊದಲ ಹೆಜ್ಜೆ ಹೈಕಮಾಂಡ್ ಆರಂಭಿಸಿದೆ. DKಶಿ ಒಮ್ಮೆ ತಿರುಗು ನಿಂತರು ಅಂತಾದ್ರೆ ಅದು ಮುಂದಿನ ಆಗುವ ಅನಾಹುತವೋ ಅಥವಾ ಸದಾವಕಾಶವೋ ಅಥವಾ ಅವರು ಇಟ್ಟ ಹೆಜ್ಜೆ ಸರಿಯೋ ತಪ್ಪೋ, ನೋ, ಹೆಜ್ಜೆಯನ್ನಂತೂ ಮುಂದಿಡಲಿಕ್ಕೆ ಅವರು ಯಾವ ಕ್ಷಣದಲ್ಲೂ ಹಿಂದೇಟು ಹಾಕ್ಲಾರರು. ಅದು ಕಾಂಗ್ರೆಸ್ಸಿಗೆ ಬಹಳ ದೊಡ್ಡ ಚಾರಿತ್ರಿಕವಾದ ಏಟನ್ನು ಕೊಡಬಲ್ಲದು. ಇತ್ತೀಚಿನ ಕರ್ನಾಟಕದ ರಾಜಕಾರಣದಲ್ಲೂ ಕೂಡ ಸಿದ್ದರಾಮಯ್ಯನವರ ಆಪ್ತರು ಅಂತ ಅನ್ಸ್ಕೊಂಡವರು ಕೂಡ ಎಲ್ಲೋ ಒಂದು ಕಡೆ DKಶಿ ಅವರಿಗೆ ಆಂತರಿಕವಾಗಿ ಬೆಂಬಲವನ್ನ ಸೂಚಿಸುವ ಒಂದು ಲಕ್ಷಣಗಳ ಕಾಣ್ತಾ ಇತ್ತು. ಯಾವ 40% ಅನ್ನ ಗುತ್ತಿಗೆದಾರರದ್ದು ಬಿಜೆಪಿ ವಿರುದ್ಧ ಬ್ರಹ್ಮಾಸ್ತ್ರವಾಗಿ ಬಳಸಿದ್ರು, ಅದೇ ಇವತ್ತು ಗುತ್ತಿಗೆದಾರರು ನಿಮ್ದು 60% ಆಗಿದೆ ಅಂತ ಬಹಿರಂಗವಾಗಿ ಹೇಳಬೇಕಾಯ್ತು. 32,000 ಕೋಟಿಯನ್ನ ಬಾಕಿ ಇಟ್ಕೊಂಡು ಈಗ ಕೊಡಲಾರದೆ ಬಿಡಲಾರದೆ ಈಗ ಗುತ್ತಿಗೆದಾರರೇ ಕರ್ನಾಟಕ ಸರ್ಕಾರದ ವಿರುದ್ಧ ಎದ್ದು ಬಿದ್ದಿದ್ದಾರೆ. ಇಲ್ಲಿ ಯಾವ ಪಕ್ಷವೂ ಜನಮುಖಿಯಾಗಿಲ್ಲ, ಯಾವ ಪಕ್ಷವೂ ಪ್ರಾಮಾಣಿಕವಾಗಿಲ್ಲ, ಯಾವ ಪಕ್ಷವೂ ಅಭಿವೃದ್ಧಿಗೆ ಪರವಾಗಿಲ್ಲ. ಅದು ಸ್ವ ಅಭಿವೃದ್ಧಿ, ಅವರ ಮನೆತನದ ಅಭಿವೃದ್ಧಿ, ಅದು ತಲೆತಲಾಂತರಕ್ಕಾಗಿ ಹಣ ಮಾಡುವ ದಂಧೆಯನ್ನ ಅದು ಮೂರೂ ಪಕ್ಷಗಳು ಮೈಗೂಡಿಸ್ಕೊಂಡಿದ್ದಾವೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಕೊನೆಗೂ ನಾನು ಒಂದು ವಿಡಿಯೋ ಮಾಡಿದ್ದೆ ನಿನ್ನೆ. DK Shivakumar ಈ ನಾಡಿನ ಕರ್ನಾಟಕದ ಮುಖ್ಯಮಂತ್ರಿ ಆಗುವ ಕ್ಷಣಗಣನೆ ಆರಂಭಗೊಂಡಿದೆ. ಹೈಕಮಾಂಡ್ ಈಗಾಗಲೇ ಅದರ ತಾಲೀಮನ್ನು ಆರಂಭಿಸಿದೆ. ಹೈಕಮಾಂಡ್ ಈಗ ಅದರ ಕೊಟ್ಟ ಮಾತಿನ ಪ್ರಕಾರ ಅಧಿಕಾರದ ಹಸ್ತಾಂತರಕ್ಕೆ ವೇದಿಕೆಯನ್ನು ಸಿದ್ಧಪಡಿಸ್ತಾ ಇದೆ. ಖರ್ಗೆಯವರ ಮಾತಿನಂತೆ ನಾನು ನಡೀತಾ ಇದ್ದೇನೆ. ಖರ್ಗೆ ಅವರು ತತ್ಕಾಲಕ್ಕೆ ನೀವು ಯಾವುದೇ ರೀತಿಯ ಹೇಳಿಕೆಗಳನ್ನು ಕೊಡಕೂಡದು, ಮೌನವಾಗಿರಿ ಅಂತ ಹೇಳಿದ್ದಾರೆ. ಪ್ರಯತ್ನ ಫಲಿಸದೇ ಇರಬಹುದು, ಪ್ರಾರ್ಥನೆ ಫಲಿಸುತ್ತದೆ. ನನ್ನ ಅಣ್ಣನ CM ಕುರ್ಚಿಯ ಕನಸು ನನಸಾಗೇ ಆಗತ್ತೆ, ಅದನ್ನು ಹೈಕಮಾಂಡು ಈಡೇರಿಸ್ತದೆ. DK Suresh. DKಶಿ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲಿ 11 ಈಡ್ಗಾಯನ್ನು ಒಡೆದು ಪತ್ರಿಕಾಕರ್ತರ ಎದುರು ಮಾತಾಡುವಾಗ ಅತ್ಯಂತ ಸಂಯಮ, ಭರವಸೆ ಮತ್ತು ನಿರೀಕ್ಷಾದಾಯಕವಾಗಿ ಕಂಡ್ರು ಅನ್ನುವಂಥ ರೀತಿಯಲ್ಲಿ ವಿಡಿಯೋವನ್ನು ಮಾಡಿದ್ದೆವು. ಆಮೇಲೆ ಸರ್ಜೇವಾಲಾ ಅವರಿಗೇನೆ ಸಿದ್ದರಾಮಯ್ಯನವರ ನಿಷ್ಠಾವಂತರು ಒಂದು ರೀತಿಯ ತಿರುಮಂತ್ರ ಹಾಕಿದ್ದು, ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತ ಮತ್ತೆ ಸಿದ್ದರಾಮಯ್ಯನವರು ಗುಡುಗಿದ್ದು, ತನ್ನ ಒಳಗಿನ ತನ್ನ ನಿಲುವನ್ನು ಬಹಿರಂಗವಾಗಿ ಹೈಕಮಾಂಡಿಗೆ ಮುಟ್ಟಿಸುವ ಪ್ರಯತ್ನ, ಸೆಪ್ಟೆಂಬರ್ ಕ್ರಾಂತಿ ಗ್ಯಾರಂಟಿ ರಾಜಣ್ಣ ಅವರ ಮತ್ತೆ ಉದ್ಘೋಷ. ಇಡೀ ಕರ್ನಾಟಕದ ಕಾಂಗ್ರೆಸ್ಸಿನ ರಾಜಕಾರಣ ಕಳೆದ ಒಂದು 15-20 ದಿನದಿಂದ ಗುಂಪು ರಾಜಕಾರಣದ ಅಖಾಡವಾಗಿತ್ತು. ಒಂದು ಕಡೆ ತೂಕ ಸಿದ್ದರಾಮಯ್ಯನವರು ಜಾಸ್ತಿ ಆದರೆ ಇನ್ನೊಂದು ಕಡೆ ತೂಕ DKಶಿ ಅವರು ಜಾಸ್ತಿ ಆಗ್ತಾ ಇತ್ತು. ನಮಗೆ ಯಾವುದೇ ಒಳ ರಾಜಕೀಯ ಇಲ್ಲ, ಗುಂಪು ರಾಜಕೀಯ ಇಲ್ಲ, DCM ಮತ್ತು CM ಮಧ್ಯೆ ಯಾವುದೇ ಪಂಗಡಗಳಿಲ್ಲ, ನಾವೆಲ್ಲರೂ ಅತ್ಯಂತ ಆತ್ಮೀಯರಾಗಿದ್ದೇವೆ ಅಂತ ವೇದಿಕೆಯಲ್ಲಿ ಅಪ್ಪಿಡಿಯುವ ಮೂಲಕ ಅಪ್ಪಿಕೋ ಚಳವಳನೂ ಆಯಿತು. ಜನ ಭ್ರಮಿತರಲ್ಲ, ಜನ ಮೂರ್ಖರಲ್ಲ, ಜನ ಇವತ್ತು ಹಿಂದಿನ ಹಾಗೆ ಕೇವಲ ದಿನಪತ್ರಿಕೆಗಳನ್ನಷ್ಟೇ ನಂಬಿಕೊಂಡು ಬದುಕುವ ಸ್ಥಿತಿಯಲ್ಲಿಲ್ಲ. ಜನರಿಗೂ ಅವರದೇ ಆದಂಥ ಒಂದು ಸೋರ್ಸ್ ಇದೆ, ಅವರದೇ ಆದಂಥ ಸುದ್ದಿ ಮಾಧ್ಯಮಗಳಿದೆ, ಅವರದೇ ಆದಂಥ ಒಂದು ಅವಲೋಕನೆಗೆ ಬಹಳ ಅವಕಾಶಗಳಿವತ್ತು ಹೇರಳವಾಗಿದೆ. ಹಾಗಾಗಿ ನಾವು ಮಾಧ್ಯಮದವರು ಹೇಳಿದ್ದರ ಜೊತೆ ಜೊತೆಗೇನೆ ಸಂದರ್ಭ, ಸಾಕ್ಷಿಗಳು, ಇಲ್ಲಿಯ ಒಟ್ಟು ರಾಜಕಾರಣದ ರೀತಿ ನೀತಿಗಳನ್ನು ಜನ ಗಮನಿಸುವ ಮಟ್ಟಕ್ಕೆ, ತೀರ್ಮಾನಿಸುವ ಮಟ್ಟಕ್ಕೆ ಇವತ್ತು ಬಂದು ನಿಂತಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರಿಗೆ ಇವತ್ತು ಕುರ್ಚಿಯನ್ನ ಕರ್ನಾಟಕದ ಮಟ್ಟಿಗೆ ಇಳಿಸುವ, ಅವರನ್ನು ಏಕದಮ್ ರಾಷ್ಟ್ರಮಟ್ಟದಲ್ಲಿ ಪ್ರತಿಷ್ಠಾಪಿಸುವ ಕಾರ್ಯಕ್ರಮದ ಮೊದಲ ಹೆಜ್ಜೆ ಹೈಕಮಾಂಡ್ ಆರಂಭಿಸಿದೆ. ಅದಕ್ಕಾಗಿ ನಾನು ತಾಲೀಮು ಅಂತ ಕರೆದದ್ದು. ನನಗೆ ಹಿಂದಿ ಬರುವುದಿಲ್ಲ, ನಾನು ರಾಷ್ಟ್ರ ರಾಜಕಾರಣದಲ್ಲಿ ಆಸಕ್ತನೇ ಅಲ್ಲ, ನನ್ನದೇನಿದ್ರೂ ರಾಜ್ಯ ರಾಜಕಾರಣ, ಕರ್ನಾಟಕ ನನ್ನ ಕಾರ್ಯಕ್ಷೇತ್ರ, ಕರ್ನಾಟಕದಲ್ಲೇ ಸಿದ್ದರಾಮಯ್ಯನವರು ಕಿಂಗು. ಅವರು ಅಹಿಂದ ನಾಯಕ, OBC ನಾಯಕ, ಹಿಂದುಳಿದ ವರ್ಗದ ಅವಿಚ್ಛಿನ್ನವಾದಂಥ ಅನಭಿಷಿಕ್ತ ದೊರೆ. ಆ ಸ್ಥಾನಕ್ಕೆ, ಆ ಮಟ್ಟಕ್ಕೆ ಯಾರೂ ಕರ್ನಾಟಕದಲ್ಲಿ ಏರಲಾರರು ಮತ್ತು ಅದನ್ನು ಕಸಿದುಕೊಳ್ಳಲಿಕ್ಕೂ ಸಾಧ್ಯ ಇಲ್ಲ. ಅಂಥ ಒಂದು ಭದ್ರವಾದಂಥ ಅಹಿಂದ ನಾಯಕನ ಪಟ್ಟ ಅವರಿಗೆ ಶಾಶ್ವತ. ಅದನ್ನೇ ಹೈಕಮಾಂಡ್ ಈಗ ಬಳಸಿಕೊಂಡಿದೆ. ಅದನ್ನೇ ತಿರುಮಂತ್ರವಾಗಿ ಸಿದ್ದರಾಮಯ್ಯನವರಿಗೆ ಬಳಸುವಂಥ ಒಂದು ಟ್ಯಾಕ್ಟ್ಫುಲ್ ಆದಂಥ ಬಹಳ ಚಾಣಾಕ್ಷವಾದ ನಡೆಯನ್ನ ಹೈಕಮಾಂಡ್ ಇಟ್ಟಿದೆ. ಸಿದ್ದರಾಮಯ್ಯ ಈಗ ರಾಷ್ಟ್ರ ರಾಜಕಾರಣಕ್ಕೆ ಪ್ರಥಮ ಪಾದವನ್ನು ಇರಿಸಲೇಬೇಕಾಗಿದೆ, ಇರಿಸಬೇಕು ಅಂತ ಹೈಕಮಾಂಡ್ ಆದೇಶಿಸಿದೆ. ನಿಮ್ಮದೇ ಪ್ರಕಾರ ನಿಮ್ಮ ಪ್ರಥಮ ಅವಧಿ ಮುಗಿತಾ ಇದೆ. ಇನ್ನೇನು ಅರಸು ಅವರ ಆಡಳಿತದ, ಮುಖ್ಯಮಂತ್ರಿ ಆಡಳಿತದ ಅವಧಿಯನ್ನು ನೀವು ಮೀರಿ ದಾಖಲೆಯನ್ನು ನಿರ್ಮಿಸಲಿಕ್ಕಿದ್ದೀರಿ. ಅಲ್ಲಿಗೆ ನಿಮ್ಮ ಎಲ್ಲ ಆಸೆಗಳು ಈಡೇರಿದೆ. ಸಿದ್ದರಾಮಯ್ಯನವರ ಬದಲು DKಶಿ ಅವರನ್ನೇ ಮಾಡಬೇಕು ಅಂತ ನಾವು ಹೊರಟಾಗ ಎರಡನೇ ಬಾರಿ ತಾನೇ ಮುಖ್ಯಮಂತ್ರಿ ಆಗುವುದು ಎಷ್ಟು ಸೂಕ್ತ ಮತ್ತು ಒಂದು ಜನಾದೇಶಕ್ಕೆ ಒಂದು ಬೇರೆಯೇ ಆದಂಥ ಅರ್ಥವನ್ನು ಕೊಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ನಿಮ್ಮ ಮಾತನ್ನು ಒಪ್ಪಿಕೊಂಡು DKಶಿ ಅವರ ನಾಗಾಲೋಟಕ್ಕೆ ನಾವು ಬ್ರೇಕ್ ಹಾಕಿದ್ದೆವು. ಇನ್ನು ಅಸಾಧ್ಯ, ಕೊಟ್ಟ ಮಾತಿನ ಪ್ರಕಾರ ನಾವು ನಡ್ಕೊಳ್ಳದೇ ಇದ್ದರೆ ಕರ್ನಾಟಕದ ಅಧಿಕಾರವನ್ನು ಕಾಂಗ್ರೆಸ್ಸು ಕಳ್ಕೋಬಹುದು. DKಶಿ ಒಮ್ಮೆ ತಿರುಗು ನಿಂತರು ಅಂತಾದರೆ ಅದು ಮುಂದಿನ ಆಗುವ ಅನಾಹುತವೋ ಅಥವಾ ಸದಾವಕಾಶವೋ ಅಥವಾ ಅವರು ಇಟ್ಟ ಹೆಜ್ಜೆ ಸರಿಯೋ ತಪ್ಪೋ, ನೋ, ಹೆಜ್ಜೆಯನ್ನಂತೂ ಮುಂದಿಡಲಿಕ್ಕೆ ಅವರು ಯಾವ ಕ್ಷಣದಲ್ಲೂ ಹಿಂದೇಟು ಹಾಕ್ಲಾರರು. ಅದು ಕಾಂಗ್ರೆಸ್ಸಿಗೆ ಬಹಳ ದೊಡ್ಡ ಚಾರಿತ್ರಿಕವಾದ ಏಟನ್ನು ಕೊಡಬಲ್ಲದು. ಈ ಎಲ್ಲ ಹಿನ್ನೆಲೆಯಲ್ಲಿ ನಯ ನಾಜೂಕಿನಿಂದ ಅವರ ಅಹಿಂದ ನಾಯಕತ್ವ, ಅವರ ಹಿಂದುಳಿದ ವರ್ಗದ ಒಂದು ಉನ್ನತೀಕರಣಕ್ಕೆ, ಸಬಲೀಕರಣಕ್ಕೆ ಅವರು ಮಾಡಿದಂಥ ಕೆಲಸ, ಆ ಅನುಭವ ಅದು ರಾಜ್ಯ ಮಟ್ಟಕ್ಕೆ ಸೀಮಿತ ಆಗಬಾರದು, ಅದು ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಜ್ವಲಿಸಬೇಕು. ಮುಂದೆ ಬರುವ ಎಲೆಕ್ಷನ್ನಿನಲ್ಲಿ ನಾವು ಹಿಂದುಳಿದ ವರ್ಗದ ಮತಗಳನ್ನೇ ನಮ್ಮ ಅಲ್ಪಸಂಖ್ಯಾತ ಮತ ಬ್ಯಾಂಕಿನೊಟ್ಟಿಗೆ ಕ್ರೋಢೀಕರಿಸಿದರೆ, ಧ್ರುವೀಕರಿಸಿದರೆ ನಮಗೆ ಭವಿಷ್ಯ ಇದೆ. ಈ ಲೆಕ್ಕಾಚಾರವನ್ನು ಮುಂದಿಟ್ಟು ಕೇವಲ ಕೇವಲ ಸಿದ್ದರಾಮಯ್ಯನವರಿಗಾಗಿಯೇ ಹೊಸ ಕುರ್ಚಿಯನ್ನು ತಂದು ಇಡಲಾಗಿದೆ. AICC ರಾಷ್ಟ್ರೀಯ ಸಲಹಾ ಮಂಡಳಿ ಮುಖ್ಯಸ್ಥರಾಗಿ ನೇಮಕಗೊಳಿಸಲಾಗಿದೆ. 4 ಜನ ಮಾಜಿ ಸಿಎಂಗಳು, 24 ಜನ ಸದಸ್ಯರ ಸಮಿತಿ ಪ್ರಥಮ ಮೀಟಿಂಗನ್ನು ಜುಲೈ 15ಕ್ಕೆ ನಿಗದಿ ಮಾಡಿದೆ ಕರ್ನಾಟಕದಲ್ಲಿ. ಸಿದ್ದರಾಮಯ್ಯನವರು ಒಪ್ಕೊಳ್ತಾರ ಬಿಡ್ತಾರ ಅನ್ನುವ ಯಾವ ಚರ್ಚೆಯೂ ಇಲ್ಲಿಲ್ಲ. ಶಂಖದಿಂದ ತೀರ್ಥ ಬಂದಾಗಿದೆ, ಇವರು ಕೈ ಹಿಡಿದು ಆಗಿದೆ. ಅದನ್ನು ಆಪೋಷಣ ಮಾಡುವ ತಕ್ಕದ್ದು, ಅದನ್ನು ಗೌರವಿಸತಕ್ಕದ್ದು. ಇದು ಹೈಕಮಾಂಡಿನ ಆರ್ಡರ್ ಅನ್ನುವ ರೀತಿಯಲ್ಲಿ ಇವತ್ತು ಎಲ್ಲ ಮಾಧ್ಯಮಗಳಲ್ಲೂ ನೀವು ಅದನ್ನು ಕಾಣ್ತಾ ಇದ್ದೀರಿ. DKಶಿಯವರ ಪದಗ್ರಹಣದ ಎಲ್ಲ ಶುಭ ಮುಹೂರ್ತಕ್ಕೆ ಈ ಒಂದು ಹೊಸ ಕುರ್ಚಿಯನ್ನು ತಂದಿಡುವ ಮೂಲಕ ರಾಷ್ಟ್ರ ರಾಜಕಾರಣಕ್ಕೆ ಸಿದ್ದು ಅವರನ್ನು ಎತ್ತಿಕೊಂಡು ರಾಜ್ಯ ರಾಜಕಾರಣಕ್ಕೆ DK Shivakumar ಅವರನ್ನು ಪ್ರತಿಷ್ಠಾಪಿಸುವ ಕೆಲಸಕ್ಕೆ ಇವತ್ತು ಪ್ರಥಮ ಹೆಜ್ಜೆಯನ್ನು AICC ಇಟ್ಟಿದೆ. ರಾಹುಲ್, ಸೋನಿಯಾ, ಪ್ರಿಯಾಂಕಾ ಗಾಂಧಿ ಮತ್ತು ಖರ್ಗೆ ಇವರು ಒಂದು ನಿರ್ಧಾರಕ್ಕೆ, ಸ್ಪಷ್ಟತೆಗೆ ಬಂದಿದ್ದಾರೆ ಮತ್ತು ಸಿದ್ದರಾಮಯ್ಯನವರ ಎರಡನೇ ಬಾರಿಯ ಮುಖ್ಯಮಂತ್ರಿತ್ವದ ಅವಧಿ ಯುಗ ಒಂದು ಹಂತದಲ್ಲಿ ಕೊನೆಗೊಳ್ತಾ ಇದೆ ಅನ್ನೋದರ ಸ್ಪಷ್ಟ ಸಂಕೇತ ಇದು.
ಸಿದ್ದರಾಮಯ್ಯನವರಿಗೆ ಬೇರೆ ಯಾವುದೇ ಕಾರಣವನ್ನು ಕೊಟ್ಟು ಅಥವಾ ಬೇರೆ ಯಾವುದೇ ಮಾರ್ಗವನ್ನು ಸೂಚಿಸಿದರೂ ಅವರು ಪದಗ್ರಹಣಕ್ಕೆ DKಶಿಯವರಿಗೆ ಒಂದು ಹವಿರ್ಭಾಗವನ್ನು ಹರಿವಾಣದಲ್ಲಿಟ್ಟು ರೆಡ್ ಕಾರ್ಪೆಟ್ ಹಾಸಿ ಅವರು ಸ್ವಾಗತಿಸ್ತಾರೆ ಅನ್ನುವಂಥ ಯಾವ ನಂಬಿಕೆಯೂ ಹೈಕಮಾಂಡ್ಗೆ ಇದ್ದೇ ಇರಲಿಲ್ಲ. ಹಾಗಾಗಿಯೇ ಇತ್ತೀಚಿನ ಕರ್ನಾಟಕದ ರಾಜಕಾರಣದಲ್ಲೂ ಕೂಡ ಸಿದ್ದರಾಮಯ್ಯನವರ ಆಪ್ತರು ಅಂತ ಅನಿಸ್ಕೊಂಡವರು ಕೂಡ ಎಲ್ಲೋ ಒಂದು ಕಡೆ DKಶಿ ಅವರಿಗೆ ಆಂತರಿಕವಾಗಿ ಬೆಂಬಲವನ್ನು ಸೂಚಿಸುವ ಒಂದು ಲಕ್ಷಣಗಳು ಕಾಣ್ತಾ ಇತ್ತು. ನೀವು ಸೂಕ್ಷ್ಮವಾಗಿ ಗಮನಿಸಿದರೆ DKಶಿ ಬಣ ದೊಡ್ಡದಾಗ್ತಾ ಇತ್ತು, ಸಿದ್ದರಾಮಯ್ಯನವರ ಬಣ ಕಿರಿದಾಗ್ತಾ ಇತ್ತು. ಅದಕ್ಕೆ ತಕ್ಕಾಗಿ ಇಡಿ, ಅದಕ್ಕೆ ತಕ್ಕಾಗಿ ಮತ್ತೆ ವಾಲ್ಮೀಕಿ ಹಗರಣದ ಇನ್ನೊಂದು ಮುಖ, ಅದರ ಜೊತೆಗೆ ಅವರದೇ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಇತ್ತೀಚೆಗೆ ಒಂದು ಹೇಳಿಕೆಯನ್ನು ಕೊಟ್ಟರು, ರಸ್ತೆ ಬೇಕು ಅಂತಾದರೆ ಗ್ಯಾರಂಟಿ ಸ್ಕೀಮ್ ನಿಲ್ಲಿಸ್ತೇವೆ, ಅಕ್ಕಿ free, bus free, current free ಅನ್ನೋದನ್ನೆಲ್ಲ ಬಿಟ್ಬಿಡಿ, ದುಡ್ಡಿಲ್ಲ ನಿಮಗೆ, ಗ್ಯಾರಂಟಿ ಬೇಕೋ ರಸ್ತೆ ಗಿಸ್ತೆಯ ಸೌಲಭ್ಯಗಳನ್ನೆಲ್ಲ ಕಳ್ಕೋಬೇಕಾಗತ್ತೆ, ರಸ್ತೆ ಅದು ಇದು ಮೂಲಭೂತ ನಿಮಗೆ ಸೌಕರ್ಯ ಬೇಕು ಅಂತಾದರೆ ಗ್ಯಾರಂಟಿ ಸ್ಕೀಮನ್ನು ನಿಲ್ಲಿಸಬೇಕಾಗತ್ತೆ. ಅದರ ಅರ್ಥ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನಲ್ಲಿ ಪ್ರೌಢಶಾಲಾ ಕಟ್ಟಡವನ್ನು ಉದ್ಘಾಟಿಸ್ತಾ ಬಸವರಾಜ ರಾಯರೆಡ್ಡಿ ಅವರು ಹೇಳಿದ ಮಾತು ಮತ್ತು ರಾಜ್ಯದ ಆರ್ಥಿಕ ಸ್ಥಿತಿಯ ನಿಜವಾದ ಚಿತ್ರ ನನಗೆ ಮತ್ತು ಕೃಷ್ಣ ಬೈರೇಗೌಡರಿಗೆ ಮಾತ್ರ ಗೊತ್ತು ಅನ್ನುವಂಥ ಒಂದು ಸ್ಟೇಟ್ಮೆಂಟನ್ನು ಓಪನ್ ಆಗಿ ಕೊಟ್ಟಿದ್ದಾರೆ ಅವರು. ಅಂದರೆ ಮೊದಲ ಹಂತದ ಅಥವಾ ಪ್ರಥಮ ಬಾರಿಗೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಏನು ಒಂದು ಮಾನಸದಲ್ಲಿ ಒಂದು ಉತ್ತಮ ಆಡಳಿತಗಾರ, ಜನಪರ ಆಡಳಿತಗಾರ, ಹಿಂದುಳಿದ ವರ್ಗದ ಆಶಾಕಿರಣ, ಈ ರೀತಿಯ ಎಲ್ಲ ಬಿರುದು ಬಾವಲಿಗಳನ್ನು ತೆಗೆದುಕೊಂಡಿದ್ರು. ಎರಡನೇ ಅವಧಿಯಲ್ಲಿ ಅದು ಸರ್ವನಾಶ ಆಗಿದೆ, ಸರ್ವನಾಮ ಮಸಿನುಂಗಿದ ಕತೆ. ಸ್ವತಃ ಅವರೇ ಆರೋಪಿ, ಸ್ವತಃ ಅವರೇ ಇನ್ನು ಒಂದು ಸ್ವಲ್ಪ ದಿನದಲ್ಲಿ ಅವರು ಅಪರಾಧಿ ಅಂತ ಘೋಷಣೆ ಆದರೂ ಆಶ್ಚರ್ಯ ಇಲ್ಲ. ಎಲ್ಲ ದಿಕ್ಕಿನಿಂದಲೂ, ದಶ ದಿಕ್ಕಿನಿಂದಲೂ ಅವರಿಗೆ ಆ ಥರದ ಕುತ್ತಿಗೆ ಹಿಂಡುವಂಥ, ಕುತ್ತಿಗೆಗೆ ನೇಣಾಗುವಂಥ ಎಲ್ಲ ಪ್ರಕರಣಗಳು ತುತ್ತ ತುದಿಯಲ್ಲಿ ಬಂದು ನಿಂತಿದ್ದಾವೆ. ಇಂಥ ಪರಿಸ್ಥಿತಿ ನೋಡಿದಾಗ ಗ್ಯಾರಂಟಿ ಭಾಗ್ಯದಿಂದ BJPಯ ದೌರ್ಬಲ್ಯ, ಆಮೇಲೆ ಕಾಂಗ್ರೆಸ್ಸಿನ ಆ 40% ಪೇ CM ಮತ್ತು ಅವರಿಗೆ ಅವರ ಪಾದಯಾತ್ರೆ, ಇವೆಲ್ಲವೂ ಏನಾಯಿತು, ಒಂದು ನಿರ್ಣಾಯಕವಾದಂಥ BJPಯ ದುಷ್ಟ ಮತ್ತು ದುರದೃಷ್ಟಕರ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಬೇಜವಾಬ್ದಾರಿತನ ಈ ಮತ್ತು ಚಾರಿತ್ರ್ಯಹೀನತೆ ಇವೆಲ್ಲವೂ ಸೇರಿಕೊಂಡು ಶಿಶುಪಾಲನ ಕತೆ ಆದಂಗೆ ಆಯ್ತದು.
ಆಮೇಲೆ ಕಾಕೆ ಕೂತ್ಕೊಳ್ಳುವುದಕ್ಕೂ ಗೆಲ್ಲು ಮುರಿಯುವುದಕ್ಕೂ ಕಾಕತಾಳೀಯ ಆಯಿತು. ಹಾಗಾಗಿ ಎಲ್ಲವೂ ಸೇರಿ 136 ಸೀಟಿನ ಭರ್ಜರಿ ಜಯವನ್ನು ಏನು ಪಡ್ಕೊಬಂದರು, ಆ ಬಹುಮತದ ಸರ್ಕಾರದಿಂದ ನಾವು ಏನನ್ನ ನಿರೀಕ್ಷೆ ಮಾಡಿದ್ದೆವೋ ಅದು ಕವಡೆ ಕಾಸಿನಷ್ಟು ಬೆಲೆ ಬರಲಿಲ್ಲ. ಗ್ಯಾರಂಟಿಯನ್ನು ಕೊಡಲಿಕ್ಕೆ ಹೋರಾಟ ಆಯಿತು, ಅಲ್ಲಿ ಬರ್ಬಾದಾಗೋಯ್ತು ಆರ್ಥಿಕ ಪರಿಸ್ಥಿತಿ. ಆಮೇಲೆ ಹೈಕಮಾಂಡಿಗೆ ಇದು ATM, ಹಾಗಾಗಿ ಭ್ರಷ್ಟಾಚಾರ ಸಾಮೂಹೀಕರಣಗೊಳ್ತು. ಯಾವ 40% ಗುತ್ತಿಗೆದಾರರದ್ದು BJP ವಿರುದ್ಧ ಬ್ರಹ್ಮಾಸ್ತ್ರವಾಗಿ ಬಳಸಿದ್ರು, ಅದೇ ಇವತ್ತು ಗುತ್ತಿಗೆದಾರರು ನಿಮ್ಮದು 60% ಆಗಿದೆ ಅಂತ ಬಹಿರಂಗವಾಗಿ ಹೇಳಬೇಕಾಯ್ತು. 32,000 ಕೋಟಿಯನ್ನು ಬಾಕಿ ಇಟ್ಕೊಂಡು ಈಗ ಕೊಡಲಾರದೆ ಬಿಡಲಾರದೆ ಈಗ ಗುತ್ತಿಗೆದಾರರೇ ಕರ್ನಾಟಕ ಸರ್ಕಾರದ ವಿರುದ್ಧ ಎದ್ದು ಬಿದ್ದಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನೋಡಿದಾಗ ಸಿದ್ದರಾಮಯ್ಯನವರ ಎರಡನೇ ಬಾರಿಯ ಮುಖ್ಯಮಂತ್ರಿತ್ವದ ಆಡಳಿತ ಸಾಮೂಹಿಕವಾದಂಥ ಒಂದು ದೂಷಣೆಗೆ, ಆಕ್ಷೇಪಕ್ಕೆ, ಭ್ರಷ್ಟಾಚಾರಕ್ಕೆ ಎಲ್ಲದಕ್ಕೂ ಮೂಲವಾಗಿ ತನ್ನ ಇಡೀ ಸುದೀರ್ಘವಾದಂಥ ರಾಜಕಾರಣದಲ್ಲಿ ಒಂದು ಕಪ್ಪು ಚರಿತ್ರೆಯ ಅಥವಾ ಕಪ್ಪು ಅವಧಿಯ ಒಂದು ಕಾಲವಾಗಿ ದಾಖಲಾಗಿದೆ. ಇದು ಎಷ್ಟೇ ನೀವು ಹೈಕಮಾಂಡು ಅಥವಾ ಕಾಂಗ್ರೆಸ್ಸಿನ ಪುಡಾರಿಗಳು ಟಿವಿಯಲ್ಲಿ ಅಲ್ಲಿ ಇಲ್ಲಿ ಕೂತು ಹೊಯ್ ಕೈ ಎಲ್ಲ ಬಾಯಿ ಜೋರು ಮಾಡಿ ಎಲ್ಲವನ್ನೂ ಮುಚ್ಚಿಸಬಹುದು. ಅದರ ಅರ್ಥ BJPಗರು ಸುಭಗರು ಅಂತಲ್ಲ. ಈ ಕರ್ನಾಟಕದ ದೌರ್ಭಾಗ್ಯ ಅದು. ಇಲ್ಲಿ ಯಾವ ಪಕ್ಷವೂ ಜನಮುಖಿಯಾಗಿಲ್ಲ, ಯಾವ ಪಕ್ಷವೂ ಪ್ರಾಮಾಣಿಕವಾಗಿಲ್ಲ, ಯಾವ ಪಕ್ಷವೂ ಅಭಿವೃದ್ಧಿಗೆ ಪರವಾಗಿಲ್ಲ. ಅದು ಸ್ವ ಅಭಿವೃದ್ಧಿ, ಅವರ ಮನೆತನದ ಅಭಿವೃದ್ಧಿ, ಅದು ತಲೆತಲಾಂತರಕ್ಕಾಗಿ ಹಣ ಮಾಡುವ ದಂಧೆಯನ್ನ ಅದು ಮೂರೂ ಪಕ್ಷಗಳು ಮೈಗೂಡಿಸ್ಕೊಂಡಿದ್ದಾವೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಎಲ್ಲೋ ಏನನ್ನೋ ಒಂದು ಬಹುಮತದ ಸರ್ಕಾರವಾಗಿ ಏನೋ ಮಾಡಬಹುದು ಅಂತಿತ್ತಲ್ಲ, ಅದು ಸರ್ವನಾಶ ಆಗೋಯ್ತು. ಯಾರೂ ನಂಬಿಕೆಯನ್ನು ಉಳಿಸ್ಕೊಂಡಿಲ್ಲ, ನಂಬಿಕೆ ಹಾಳಾಗಿದೆ. ಹಾಗಾಗಿ ಇದು ಸಂದರ್ಭ ಬಹಳ ಪ್ರಶಸ್ತವಾಗಿದೆ. ಸಿದ್ದರಾಮಯ್ಯನವರ ಎರಡನೇ ಬಾರಿ ಆಡಳಿತ ಹಗರಣಗಳ ಅಖಾಡ, ಜನರ ವಿಶ್ವಾಸವನ್ನ ಸಂಪೂರ್ಣ ಕಳ್ಕೊಂಡಿದೆ. ಮತ್ತೆ ಅಧಿಕಾರ ಹಸ್ತಾಂತರಕ್ಕೆ ಇನ್ನು ಕೆಲವೇ ತಿಂಗಳು ಬಾಕಿ ಇದೆ, ಕೆಲವೇ ತಿಂಗಳೇನು 2 ತಿಂಗಳು ಬಾಕಿ ಇದೆ. ಸೆಪ್ಟೆಂಬರ್ ಕ್ರಾಂತಿ ಗ್ಯಾರಂಟಿ ಅಂತ ಆಗಲೇ ಆಗಿದೆ. ಮತ್ತೆ DK Shivakumar ಅವರಿಗೆ ಸೋನಿಯಾ ಗಾಂಧಿ ಕೊಟ್ಟಂತ ವಚನ ಏನಿದೆ ಅದನ್ನು ಈಡೇರಿಸಬೇಕಾದಂಥ ತುರ್ತು ಇದೆ. ಯಾಕೆಂದರೆ ಹಣ್ಣು ಕಾಯನ್ನೆಲ್ಲ ಅವರು ಸೋನಿಯಾ ಗಾಂಧಿ ಕೈಯಲ್ಲಿ ಕೊಟ್ಟು ಚಾಮುಂಡೇಶ್ವರಿಗೆ ಹೋಗಿ 11 ಈಡ್ಗಾಯಿ ಹೊಡೆದು ಬಂದಿದ್ದಾರೆ ಅವರು. ಪ್ರಯತ್ನ ಫಲ ಕೊಡದೇ ಇರ್ಬೋದು, ಪ್ರಾರ್ಥನೆ ಫಲ ಕೊಡ್ತದೆ. ಅಧಿನಾಯಕಿಯಲ್ಲಿ ನಮ್ಮ ಪ್ರಾರ್ಥನೆ ಮೊದಲೇ ಇಟ್ಟಾಗಿದೆ ಅನ್ನುವ ಅರ್ಥದಲ್ಲಿ ಏನು ಹೇಳಿದರು, ಅದು ಇಷ್ಟು ಶೀಘ್ರವಾಗಿ ಫಲ ಕೊಡ್ತದೆ ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಹಾಗಾಗಿ ಈಗ ಏನು ರಾಷ್ಟ್ರಮಟ್ಟದ ರಾಜಕಾರಣಕ್ಕೆ ಹಿಂದುಳಿದ ನಾಯಕರಾಗಿ ಕರ್ನಾಟಕದಲ್ಲಿ ಸಿದ್ದು ವರ್ಚಸ್ಸು, ಯಶಸ್ಸು, ಹಿಂದುಳಿದ ವರ್ಗಗಳನ್ನು ಸಂಘಟಿಸಿದ ಅನುಭವ, ಸಮುದಾಯದ ಸಮಸ್ಯೆಯನ್ನು ಅತ್ಯಂತ ಸಮಗ್ರವಾಗಿ ಅರ್ಥ ಮಾಡಿಕೊಂಡಂಥ ಒಬ್ಬ ಧೀಮಂತ ನಾಯಕ, ದೇಶದಲ್ಲಿ ಹಿಂದುಳಿದ ವರ್ಗಗಳನ್ನು ಅಥವಾ ಹಿಂದುಳಿದ ವರ್ಗಗಳು ಎದುರಿಸ್ತಿರುವಂಥ ಸಮಸ್ಯೆಗೆ ಈ ಧೀಮಂತ ನಾಯಕನ ಅನುಭವವನ್ನು ಬಳಸ್ಕೋಬೇಕಾಗಿದೆ ನಾವು. ಅದರ ಮೇಲಿನ ನಾವು ರಾಷ್ಟ್ರ ರಾಜಕಾರಣದಲ್ಲಿ ಒಂದು ಮತ ಕ್ರೋಢೀಕರಣವನ್ನು ಮಾಡಬೇಕು. ಅದಕ್ಕೆ ಸಿದ್ದರಾಮಯ್ಯನವರೇ ಯೋಗ್ಯರು ಅನ್ನುವಂಥ ಒಂದು ಕಿರೀಟವನ್ನು ತೊಡಿಸಿ, ಶಾಲು ಹೊದೆಸಿ, ನೀವೇ ಇಂದ್ರ, ನೀವೇ ಚಂದ್ರ, ನೀವೇ ಇವತ್ತು ನಮಗೆ ದಾರಿ ದೀಪ ಅನ್ನುವ ಹಾಗೆ ಅವರನ್ನು ಉಬ್ಬಿಸಿ ಅವರನ್ನು ದೆಹಲಿಗೆ ಫ್ಲೈಟ್ ಹತ್ತಲಿಕ್ಕೆ ಟಿಕೆಟ್ ಕಳಿಸಲಾಗಿದೆ. DKಶಿ ಅವರನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ ಈ ಒಂದು ಹೊಸ ಹುದ್ದೆ, ಹೊಸ ಕುರ್ಚಿಯನ್ನು ಸೃಷ್ಟಿಸಿರುವುದು ಇದು ರಾಜಕೀಯದ ತಂತ್ರವೇ ಹೊರತು ಇದು ಯಾವುದೇ ಹಳೆ ಕುರ್ಚಿ ಮೇಲೆ ಕೂಡಿಸಿದ್ದು ಅಲ್ಲ. ಸಿದ್ದರಾಮಯ್ಯನವರು ಏನೋ ಕಡ್ದು ಕಟ್ಟಾಕ್ತಾರೆ ಅಂತ ರಾಷ್ಟ್ರ ರಾಜಕಾರಣದಲ್ಲಿ ಅವರನ್ನು ನಂಬಿ ಅವರಿಗೆ ಆ ಸೀಟನ್ನು ಕೊಟ್ಟದ್ದು ಅಲ್ಲ. ಯಾಕೆಂತಂದರೆ ರಾಷ್ಟ್ರ ರಾಜಕಾರಣದಲ್ಲಿ ಅವರಿಗೆ ಕಿಂಚಿತ್ತೂ ಆಸಕ್ತಿ ಇಲ್ಲ. ಅವ್ರು ಯಾವತ್ತೂ ನನಗೆ ಹಿಂದಿ ಬರುವುದಿಲ್ಲ, ನನಗೆ ರಾಷ್ಟ್ರ ರಾಜಕಾರಣದಲ್ಲಿ ಆಸಕ್ತಿ ಇಲ್ಲ, ನಂದೇನಿದ್ರು ಕರ್ನಾಟಕದ ರಾಜಕಾರಣ, ನಾನು ಕರ್ನಾಟಕದ ರಾಜಕಾರಣವನ್ನು ಬಿಟ್ಟು ನಾನು ಹೋಗುವ ಪ್ರಶ್ನೆಯೇ ಇಲ್ಲ ಅಂತ ಅವರು ಸಾಕಷ್ಟು ಸರಿ ಹೇಳಿದ್ದಾರೆ. ಆದರೆ ಇದು ಈಗ ಸಿದ್ದರಾಮಯ್ಯನವರಿಗೆ ಪದೋನ್ನತಿ ಅಲ್ಲ, ಇದು ಹಿನ್ನಡೆ, ಡಿಮೋಷನ್, ಪ್ರಮೋಷನ್ ಅಲ್ಲ. ಆದರೆ ಬಹಳ ಕಾಲದಿಂದ ತೂಗುಯಾಲೆಯಲ್ಲಿದ್ದಂಥ ಆಗ್ತಾರೋ ಬಿಡ್ತಾರೋ, ಸಿದ್ದರಾಮಯ್ಯನವರೇ 5 ವರ್ಷ ಮುಂದುವರೆದು ಬಿಡ್ಬೋದು, ಕಾಂಗ್ರೆಸ್ ಇಬ್ಬಾಗ ಆಗ್ಬಿಡ್ಬೋದೇ, ಆದ್ದರಿಂದ DKಶಿ ಅವರಿಗೆ ಒಂದರ್ಥದಲ್ಲಿ ಸಾಮೂಹಿಕವಾಗಿ ಬೆಂಬಲ ಇಲ್ಲ, ಒಳಗೂ ಇಲ್ಲ ಹೊರಗೂ ಇಲ್ಲ, ಸಂಪುಟದಲ್ಲೂ ಇಲ್ಲ. 136 ಶಾಸಕರಲ್ಲಿ ಅವ್ರ ಪರ ಎಷ್ಟು ಜನ ಇದ್ದಾರೆ ಅಂತಂದರೆ ಸಿದ್ದರಾಮಯ್ಯನವ್ರ ಪರವಾಗಿ ಜಾಸ್ತಿ ಇದ್ದಾರೆ. ಆಮೇಲೆ ಬೆಂಗಳೂರು, ಕನಕಪುರ, ರಾಮನಗರ, ಮೈಸೂರು ಬಿಟ್ಟರೆ ಇಡೀ ಕರ್ನಾಟಕದಲ್ಲಿ DKಶಿ ಅವರಿಗೆ ಎಷ್ಟು ಬೆಂಬಲ ಇದೆ? ಅವರು ಸಮೂಹದ ನಾಯಕ ಅಲ್ಲ, ಗ್ರಾಸ್ ರೂಟ್ ಲೆವೆಲ್ನಲ್ಲಿ ಅವರು ಜನಪ್ರಿಯ ನಾಯಕ ಅಲ್ಲ, ಮಾಸ್ ಲೀಡರ್ ಅಲ್ಲ. ಈ ಎಲ್ಲ ವ್ಯಾಖ್ಯಾನಗಳನ್ನು ಇಟ್ಟುಕೊಂಡು ಸಿದ್ದರಾಮಯ್ಯನವರ ಚಾಣಾಕ್ಷ ರಾಜಕಾರಣಕ್ಕೆ DKಶಿಯವರು ಬಲಿಯಾಗ್ತಾರೆ ಹೊರತು ಅವರು ಮುಖ್ಯಮಂತ್ರಿ ಆಗಲಾರರು ಅನ್ನುವಂಥ ಏನು ವಾದ ಇತ್ತು, ಅದು ಈಗ ಪರಮ ಸುಳ್ಳಾಗಿದೆ. ಸ್ಪಷ್ಟವಾಗಿ ಸಿದ್ದರಾಮಯ್ಯನವರನ್ನ ಸೆಂಟ್ರಲಿಗೆ ಕರೆಸಿಕೊಳ್ಳುವಂಥ ಒಂದು ಜಾಲವನ್ನ, ಒಂದು ಏನು ದಾರಿಯನ್ನ ಹೈಕಮಾಂಡ್ ಹುಡುಕಿಕೊಂಡಿದೆ. ಅದನ್ನು ಕೇಳುವ ಹೇಳುವ ಪದ್ಧತಿ ಇಲ್ಲ. ಘೋಷಣೆ ಆಗಿದೆ. ಪ್ರಥಮ ಮೀಟಿಂಗ್ ಕೂಡ ಜುಲೈ 15ಕ್ಕೆ ನಿಗದಿಯಾಗಿದೆ. ಇದರ ಅರ್ಥ ಏನು ಅಂತಂದ್ರೆ DK Shivakumar ಮುಂದಿನ ಮುಖ್ಯಮಂತ್ರಿಯಾಗಿ ಪದಗ್ರಹಣ ಮಾಡುವುದು 100ಕ್ಕೆ 1000% ನಿಶ್ಚಿತ.
ಸಿದ್ದರಾಮಯ್ಯನವರಿಗೆ ಇದು ಮುನ್ನಡೆ ಅಲ್ಲ, ಹಿನ್ನಡೆ. ಆದರೆ ಪದೋನ್ನತಿಯ ದೃಷ್ಟಿಯಿಂದ, ಬಹುಕಾಲದ ಅವರ ಕನಸಿನ ದೃಷ್ಟಿಯಿಂದ dk Shivakumar ಅವರಿಗೆ ಮುಖ್ಯಮಂತ್ರಿಯ ಪದವಿಯನ್ನ ಹರಿವಾಣದಲ್ಲಿಟ್ಟು ಹೈಕಮಾಂಡು ಕೊಡ್ತಾ ಇದೆ. ಅದಕ್ಕೆ ಇದು ಪ್ರಥಮ ಪೂಜೆ ಅಥವಾ ಪ್ರಥಮ ಮುಹೂರ್ತ. ಪ್ರತಿಯೊಂದು ಇವತ್ತು ಮಾಧ್ಯಮದಲ್ಲಿ ಹೆಡ್ಲೈನ್ ಆಗಿ ಏನು ಪಸರಿಸ್ತಾ ಇದೆ, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಮಹಾನಾಯಕನಾಗಿ ಅದರ ಅಧ್ಯಕ್ಷರಾಗಿ ಸಿದ್ದರಾಮಯ್ಯನವರು ಏನಿವತ್ತು ಅಧಿಕಾರ ವಹಿಸಿಕೊಳ್ಳಿಕ್ಕಿದ್ದಾರೆ ಇನ್ನು 15 ದಿನದಲ್ಲಿ, ಅದರ ಒಂದು ರೀತಿ ನೀತಿಯನ್ನು ಸರಿಯಾಗಿ ನೀವು ನೋಡಿದರೆ ಇದು ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಪದವಿಯಿಂದ ಇಳಿಸಲಿಕ್ಕೆ ಹುಡುಕಿದ ಪರ್ಯಾಯ ದಾರಿ. ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ನಿರ್ಧಾರಕ್ಕೆ ಬಂದಿದೆ, ಸಿದ್ದರಾಮಯ್ಯನವರನ್ನ ಏನು ರಾಷ್ಟ್ರ ರಾಜಕಾರಣಕ್ಕೆ ತರುವುದು, ಆಮೇಲೆ dk Shivakumar ಅವರನ್ನ ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿಯನ್ನಾಗಿಸುವುದು. ಇದು ಬಹಳ ಬಹಳ ಸ್ಪಷ್ಟ. ನಮಸ್ತೆ.